ವರ್ತಮಾನ ಎನ್ನುವುದು ಗತದ ಅನುಭವಗಳೊಂದಿಗೆ ಭವಿಷ್ಯದ ಹೊಂಗನಸುಗಳೊಂದಿಗೆ ಮುನ್ನಡೆಯುವ ಒಂದು ವಿದ್ಯಮಾನ. ಈ ಗತದ ಅನುಭವಗಳಿಗೆ ಆಧಾರ ನಮ್ಮ ಇತಿಹಾಸ. ಅದಕ್ಕೆ ಅಲ್ಲಮ ಹೇಳಿದ್ದು, ಹಿಂದಣ ಹೆಜ್ಜೆ ನರಿತಲ್ಲದೆ ಮುಂದಣ ಹೆಜ್ಜೆ ನರಿಯಲು ಬಾರದು ಎಂದು. ಕನ್ನಡ ನಾಡಿನ ಐತಿಹಾಸಿಕ ಪರಂಪರೆಯಲ್ಲಿ ಕೆಳದಿ ಸಂಸ್ಥಾನವು ತನ್ನ ಹಿರಿಮೆಯನ್ನು ಎತ್ತಿ ಹಿಡಿದಿದೆ. ಸರ್ವಧರ್ಮ ಸಮನ್ವಯ, ಶಿಸ್ತುಬದ್ಧ ಆಡಳಿತಕ್ಕೆ ಹೆಸರುವಾಸಿಯಾಗಿದ್ದ ಈ ಕೆಳದಿ ಸಂಸ್ಥಾನದತ್ತ ಒಂದು ಇಣುಕು ನೋಟ ಬೀರೋಣ.
ಕೆಳದಿ ಅರಸುಮನೆತನದ ಇತಿಹಾಸ ರೋಚಕವಾದುದು. ಸರ್ವಧರ್ಮದವರನ್ನು ಸಮಾನವಾಗಿ ರಕ್ಷಿಸಿ ಪೋಷಿಸಿದ ಇವರ ಜನೋಪಯೋಗಿ ಕಾರ್ಯಗಳನ್ನು ಈಗಲೂ ಸ್ಮರಿಸಲಾಗುತ್ತದೆ. ಈ ಸ್ಥಳವನ್ನು ಪ್ರಾಚೀನ ಕಾಲದಲ್ಲಿ ವೇಣುಪುರ ಎಂದು ಕರೆಯಲಾಗುತ್ತಿತ್ತು. ಈಗ ಇದು ಬಿದನೂರು ಎಂದು ಪ್ರಸಿದ್ಧವಾಗಿದೆ. ವಿಜಯನಗರ ಮತ್ತು ಕೆಳದಿಯ ರಾಜಮನೆತನದವರು ಮಧುರ ಬಾಂಧವ್ಯ ಹೊಂದಿದ್ದರು. ಕ್ರಿಸ್ತಶಕ 1499ರಿಂದ 1763ರವರೆಗೆ ಭಾರತದ ಯಾವ ದೊರೆಗೂ ಕಡಿಮೆ ಇಲ್ಲದಂತೆ ವೈಭವದಿಂದ ಜನಸಾಮಾನ್ಯರ ಹಿತವನ್ನೇ ಗುರಿಯಾಗಿಟ್ಟುಕೊಂಡು ಆಡಳಿತ ನಡೆಸಿದ್ದರು. ಒಟ್ಟಿನಲ್ಲಿ ಕೆಳದಿಯ ಅರಸರದ್ದು ಮೈಸೂರು ಅರಸರಿಗಿಂತಲೂ ಪ್ರಬಲ ಸಂಸ್ಥಾನವೆಂಬುದು ಅಲ್ಲಗಳೆಯುವಂತಿಲ್ಲ. ಕೆಳದಿ ಅರಸರು ವೀರಶೈವ ಮತಾವಲಂಬಿಗಳಾದರೂ ಅನ್ಯ ಧರ್ಮವನ್ನು ಸಮಾನವಾಗಿ ರಕ್ಷಿಸಿ ಬೆಳೆಸಿದರು. ಅದ್ವೈತ, ದ್ವೈತ, ಜೈನ, ಇಸ್ಲಾಂ, ಕ್ರೈಸ್ತ ಧರ್ಮಗಳು ಈ ಅರಸರಿಂದ ಪೋಷಿತಗೊಂಡಿವೆ. ಶೃಂಗೇರಿ, ಉಡುಪಿ, ಮೂಡುಬಿದಿರೆಯಲ್ಲಿನ ದೇವಾಲಯಗಳು ಕೆಳದಿ ಅರಸರಿಂದ ವಿಪುಲವಾಗಿ ಸಹಾಯ ಪಡೆದುಕೊಂಡವು. ದೇವಾಲಯ ನಿರ್ಮಾಣ, ಉಂಬಳಿ ಉತ್ತಾರಗಳು, ದೇವರಿಗೆ ಚಿನ್ನ, ಬೆಳ್ಳಿ, ವಜ್ರದ ಆಭರಣಗಳನ್ನು ಕೆಳದಿ ಅರಸರು ನೀಡಿದ ಬಗ್ಗೆ ಪುರಾವೆಗಳು ಅಪಾರವಾಗಿದ್ದು ಲೆಕ್ಕವೇ ಇಲ್ಲದಂತಾಗಿದೆ. ಕೆಳದಿ ಅರಸರ ಕೋಟೆಗಳು, ದೇವಾಲಯಗಳು, ಶಿಲ್ಪಕಲಾ ದೇಗುಲಗಳು ವಿಪುಲವಾಗಿದ್ದು ಕರ್ನಾಟಕದಿಂದ ಕೇರಳದವರೆಗೂ ಹರಡಿಕೊಂಡಿವೆ.
ಈ ಅರಸರು ನಿರ್ಮಿಸಿದ ಕೆರೆ, ಕೊಳಗಳು, ಒಡ್ಡುಗಳು, ಅಣೆಕಟ್ಟುಗಳು ವಿಪುಲವಾಗಿವೆ. ಒಂದೊಂದು ಕೆರೆ ಸಾವಿರಾರು ಎಕರೆ ಜಮೀನುಗಳಿಗೆ ನೀರುಣಿಸುತ್ತಿವೆ. ಹಲವು ಕೆರೆಗಳು ಬತ್ತಿ ಹೋಗಿವೆ. ಆ ಕಾಲದ ತೂಬುಗಳು ವೈಜ್ಞಾನಿಕವಾಗಿ ಇವೆ ಎಂಬುದಾಗಿ ಇಂಜಿನಿಯರುಗಳು ಅಭಿಪ್ರಾಯಪಟ್ಟಿದ್ದಾರೆ. ಕೆಳದಿ ಬಸಪ್ಪನಾಯಕನ ಕಾಲದ ಕಲ್ಲಿನ ಸೇತುವೆಯೊಂದು ಕೆಳದಿಯಲ್ಲಿದ್ದು ಈಗಲೂ ಗಟ್ಟಿಮುಟ್ಟಾಗಿದೆ. ಇಲ್ಲಿರುವ ರಾಣಿಯರ ಸ್ನಾನದ ಘಟ್ಟ ದಿವಾನ್ ವಿಶ್ವೇಶ್ವರಯ್ಯನವರನ್ನು ಆಕರ್ಷಿಸಿ ಇದರಿಂದ ಕೃಷ್ಣರಾಜ ಸಾಗರದ ಬೃಂದಾವನ ನಿರ್ಮಾಣಕ್ಕೆ ತಳಹದಿಯಾಯಿತೆಂದು ಪ್ರಚಲಿತವಿದೆ. ಸುಮಾರು 18 ಅರಸರು ಹಾಗೂ ಇಬ್ಬರು ರಾಣಿಯರಿಂದ ಕೂಡಿದ ಕೆಳದಿ ಅರಸು ಮನೆತನದ ವೈಭವ ಈಗ ಗತವೈಭವದ ತುಣುಕಾಗಿ ಮಾತ್ರ ಉಳಿದು ಹಿಂದಿನ ವೈಭವವನ್ನು ನೆನಪು ಮಾಡಿಕೊಳ್ಳುತ್ತಲೇ ಇದೆ.